ಈಗ ಒಂದು ಇದಕ್ಕಿಂತ ಮುಂದೆ ಒಂದು ಅಪ್ಲೋಡ್ ಮಾಡಿರೋ ವಿಡಿಯೋ ಇದೆ ನೋಡ್ಕೊಳ್ಳಿ. ಇಬ್ಬರು KEB ಲೈನ್ಮನ್ಗಳು ಅವರು ಹೆಂಗೆ ಪಾಪದ ಜನಗಳನ್ನ, ಏನು ಗೊತ್ತಾಗ್ದಲೇ ಇರೋ ಜನಗಳನ್ನ ಎಷ್ಟು ಈಸಿಲಿ ಮೋಸ ಮಾಡ್ತಾರೆ, ಏನೇನೆಲ್ಲ ಮಾಡಬಲ್ರು ಇವರು. ಇದಕ್ಕೆ ಒಂದು ಸಣ್ಣ ಎಕ್ಸಾಂಪಲ್ ಆ ವಿಡಿಯೋನ ನೀವು ನೋಡಿ, ಪೂರ್ತಿ ನೋಡಿ. ಲಾಸ್ಟಿಗೆ ನಾನು ಏನು ಹೇಳ್ತೀನಿ ಅಂತ ನೋಡಿ, ಅವ್ರು ಏನು ಹೇಳ್ತಾರೆ ಅಂತ ನೋಡಿ, ಆಯಿತಾ? ಪೂರ್ತಿ ನೋಡಿ, ಯಾಕಂದರೆ ಅಲ್ಲೇ ಮತ್ತೆ ಇರೋದು ಕ್ಲೈಮ್ಯಾಕ್ಸು, ಆಯಿತಾ? ಒಳ್ಳೆ ಸಿನಿಮಾ ನೋಡ್ದಂಗೆ. ಅಲ್ಲಿ ನನಗೆ ಸಿಟ್ಟು ಅವ್ರ ಮೇಲೆ ಅಷ್ಟು ಬರ್ತಾ ಉಂಟು ಅಂತ ಹೇಳಿದ್ರೆ, ಇವ್ರು ಹಿಂಗೇ ಮಾಡ್ತಾರೆ ನೋಡಿ ಅಂತ ಕೋರ್ಟಲ್ಲಿ ಪ್ರೂವ್ ಮಾಡೋಕ್ಕೆ ನನಗೆ ಒಂದು ಬೇಕಾಗಿತ್ತು. ಏನೋ ಇವರು ಆಡೋದೊಂದು ಮಾತು, ಮಾಡೋದೊಂದು ಮಾತು, ಆ ಎಲೆಕ್ಟ್ರಿಷಿಯನ್ಗಳು ಯಾರು ಪ್ರೈವೇಟ್ಗಳಿರ್ತಾರೋ ಅವ್ರ ಜೊತೆ ಇವರ ವ್ಯವಹಾರಗಳೇನು, ಆ ಎಲೆಕ್ಟ್ರಿಕಲ್ ಸಾಮಾನುಗಳೆಲ್ಲ ಮಾರ್ತಾರಲ್ಲ, ಮೋಟರು, ಸ್ಟಾರ್ಟರು, ವೋಲ್ಟ್ ಮೀಟರು, ಆ ಡಬ್ಬ, ಮಣ್ಣಂಗಟ್ಟಿ ಏನೇನೆಲ್ಲ ಇರ್ತದೋ ಎಲ್ಲ ಅದಕ್ಕೂ ಮಾರ್ಕೆಟಿಂಗ್ ಹೆಂಗೆ ಮಾಡಿ ಕೊಡ್ತಾರೆ ಇವರು ಎಲೆಕ್ಟ್ರಿಷಿಯನ್ ಕಳ್ಳರು ಅಂತ ಅಂದ್ಬಿಟ್ಟು ಆ ವಿಡಿಯೋ ಎಂಡ್ ತನಕ ನಿಮಗೆ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ, ಆಯ್ತಾ? ನೋಡಿ, ನಿಮ್ಮ ಮೋಟ್ರ್ ತಿರುಗ್ತಿರೋದು, ಫಾಲ್ಟು ಅವ್ರ ಕಡೆನೇ ಇರುತ್ತೆ. ಆದರೆ ಇಲ್ಲಿಗೆ ನಿಮಗೆ ಬಂದ್ಬಿಟ್ಟು ಎಲೆಕ್ಟ್ರಿಷಿಯನ್ಗಳನ್ನ ನೀವು ಕರೆಸ್ಕೋಬೇಕು. ಯಾಕಂತ ಹೇಳಿದ್ರೆ ಒಂದು ಮೋಟ್ರು ಯಾವ್ದು ಹಳೆ IP ಸೆಟ್ಗಳು ಅವರೇ ಬಂದ್ಬಿಟ್ಟು ರಿಪೇರಿ ಮಾಡಬೇಕು, ಮಾಡಿ ಹೇಳಬೇಕು. ಅವರು ಆನೆಸ್ಟ್ ಇದ್ದರೆ, ಅಂದರೆ ಅವರು ಸತ್ಯವಂತರಾಗಿದ್ದರೆ ಅವರು ಬಂದ್ಬಿಟ್ಟು ನಿಮಗೆ ಹೇಳ್ತಾರೆ, ನೋಡ್ರಿ ಮೇಡಮ್ ಇದು ಎಂಥದ್ದು ಆಗಿಲ್ಲ, ವೋಲ್ಟೇಜ್ ಸರಿಗಿಲ್ದಿರೋದಕ್ಕೆ ಓಡ್ತಾ ಇಲ್ಲ ಅಂತ ಹೇಳ್ತಾರೆ, ಹೇಳಬೇಕು ಅಲ್ವಾ? ಆದರೆ ಎಲ್ಲ ಎಲೆಕ್ಟ್ರಿಷಿಯನ್ಗಳು 99 100ರಲ್ಲಿ 99.99999 ಇಷ್ಟು ಎಷ್ಟಾರು 9 ಅಷ್ಟೊಂದು ಜನಗಳು ಬರೀ ಸುಳ್ಳು ಹೇಳ್ತಾರೆ. ಓ ಮೇಡಮ್ ಸುಟ್ಟೋಗ್ಬಿಟ್ಟದೆ, ಸುಟ್ಟೋಗ್ಬಿಟ್ಟಿದೆ ಮೋಟರ್, ಸುಟ್ಟೋಗ್ಬಿಟ್ಟಿದೆ ಬಿಡಿ ಮೋಟರ್, ಹಿಂಗೆ ಹೇಳೋದು. ಆಮೇಲೆ ಏನೋ ಒಟ್ಟಿಗೆ KEB power supply ಸರಿಯಾಗಿದ್ರು ನಿಮ್ಮ ಕಡೆನೇ ಏನೋ ಸ್ಟಾರ್ಟರ್ ಸುಟ್ಟೋಗಿದೆ, ಪ್ರಿವೆಂಟರ್ ಸುಟ್ಟೋಗಿದೆ, ಆಮೇಲೆ ಹಿಂಗೆ ಎಲ್ಲ ಹೇಳೋ ಕಳ್ಳ ಕೆಲಸಗಳ ವ್ಯಾಪಾರ ಮಾಡ್ತಾರೆ ಅವರು, ಆಯಿತಾ? ಮಾಡಿಬಿಟ್ಟು ಸುಮ್ಮನೆ ತಗೊಂಡೋಗೋದು, ನಾಟಕ ಆಡೋದು. ಇನ್ನು ಮೋಟ್ರ್ ಎತ್ತೋದು, ಇಳಿಸೋದು, ಆಮೇಲೆ ವೈಂಡಿಂಗ್ ಮಾಡೋದು, ಇವನ್ನೆಲ್ಲವನ್ನು ಹೆಂಗೆ ಜನರೇಟ್ ಮಾಡ್ಕೋತಾರೆ ಬಿಸ್ನೆಸ್ಸನ್ನು ಅವ್ರಿಗೇನೆ ಅವರು, ಆಯಿತಾ? ಯಾರಿಗೆ ಚೂರುಪಾರು ಬುದ್ಧಿವಂತಿಕೆ ಇರ್ತಾರೋ ಅವ್ರು ಹೇಳ್ದಲೇ ನೋಡಪ್ಪ, ಕಂಟಿನ್ಯೂಟಿ ನೋಡ, ಕಂಟಿನ್ಯೂಟಿ ನೋಡೋವಾಗ್ಲೂ ಸಣ್ಣಕ್ಕೆ ಸಣ್ಣಕ್ಕೆ ಸ್ಪಾರ್ಕ್ ಬರ್ಸಿದ್ರೆ ಸುಟ್ಟು ಹೋಗಿಲ್ದಿರೋ ಮೋಟ್ರನ್ನ ಈ ಕಳ್ಳಿ ಎಲೆಕ್ಟ್ರಿಷಿಯನ್ಗಳು ಸುಟ್ಟಾಕಾಗತ್ತೆ ಅಂತ. ಕಳ್ಳಿ ಎಲೆಕ್ಟ್ರಿಷಿಯನ್ಗಳ ಜೊತೆ ಕಳ್ಳ ಲೈನ್ಮನ್ಗಳು ಸೇರ್ಕೊಂಬಿಟ್ರೆ ಇಬ್ಬರೂ ಸೇರ್ಕೊಂಡು ಒಬ್ಬ ರೈತರಿಗೆ ನೀಟಾಗಿ ಸುಣ್ಣ ಹಚ್ಚಿ ನಿಮಗೆ ಏನೂ ಇಲ್ದಲೇ ಇರುವಂಥ, ನಿಮ್ಗೇನು ಖರ್ಚೇ ಇರಲ್ಲ, ಏನು ಪ್ರಾಬ್ಲಮ್ಮೇ ಇರಲ್ಲ ನಿಮಗೆ, ಅದೇನು ನಿಮ್ಮ ಕಡೆದು ಏನೂ ಆಗೇ ಇರಲ್ಲ, ಅವ್ರ ಕಡೆಯಿಂದನೇ ಫಾಲ್ಟನ್ನ ಇಂಡ್ಯೂಸ್ ಮಾಡಿ ನೀವು ಮೋಟ್ರ್ ನೋಡ್ರಿ ಇಲ್ಲ ಹಂಗಾಗಿದೆ ಹಿಂಗಾಗಿದೆ ಮಣ್ಣಾಗಿದೆ ಮಸಿಯಾಗಿದೆ ಏನೋ ಆಗಿದೆ, ಪ್ರಿವೆಂಟ್ರ್ ಸುಟ್ಟೋಗಿದೆ, ಇನ್ನು ಸುಟ್ಟೋಗಿದೆ, ನೀವು ನಂಬಬೇಕಾಗತ್ತೆ ಅವ್ರನ್ನ. ಯಾಕಂದರೆ ನಿಮಗಿಲ್ವಲ್ಲ ನಾಲೆಡ್ಜು. ನೋಡಿ, ನನಗೆ ಗೊತ್ತು ನನ್ನ ಮೋಟ್ರು ಏನೂ ಆಗಿಲ್ಲ, ಆಯಿತಾ? ಅದ್ರ ಸ್ಟಾರ್ಟ್ರು ಸುಟ್ಟೋಗಿಲ್ಲ, ಏನೂ ಆಗಿಲ್ಲ, ಅದು ಕಾಯಿಲು ಹಾಳಾಗಿಲ್ಲ, ಎಂಥದೂ ಆಗಿಲ್ಲ ಅಂತ ಇವರು ನಾನು ಚೀಫ್ ಇಂಜಿನಿಯರ್ಗೆಲ್ಲ ಕಂಪ್ಲೇಂಟ್ ಮಾಡಿದ್ದಕ್ಕೆ ಹಿಂದಿನ ದಿನ ಪ್ರೀವಿಯಸ್ಲಿ ಒಬ್ಬ ಬಂದಿದ್ದ ಸುಖೇಶ, ನಮ್ಮ ಲೈನ್ಮನ್ನ ನೋಡ್ಕೊಳ್ಳವ ಕಳ್ಳ, ಆಯಿತಾ? ಎಷ್ಟೊಂದು ಜನಗಳಿಗೆಲ್ಲ ಇಲ್ಲಿಗಲ್ ಟ್ಯಾಪಿಂಗ್ ಮಾಡಿ ಕೊಡೋಕ್ಕೆ ಮಸ್ತ್ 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 ಸಾವಿರಗಳು, 10,000, 20,000, 30,000, ಆ ಕಂಬಗಳದ್ದು ಡಿಸ್ಟೆನ್ಸ್ ಎಷ್ಟಿರ್ತದೋ ಅದ್ರ ಮೇಲ್ಗಡೆ ಅಷ್ಟಷ್ಟೊಂದು ದುಡ್ಡುಗಳನ್ನ ಇಸ್ಕೋತಾರೆ. ಒಂದಷ್ಟು ದಿನ ಅವರಿಗೆ ಏನು ಕಟ್ಟಬೇಕು, CESC KEB authority ಇರ್ತದಲ್ಲ ಆಫೀಸು, ಅಲ್ಲಿಗೆ ದುಡ್ಡು ಕಟ್ಟಿ ನಂಬರಿಂಗೆಲ್ಲ ಏನು ಮಾಡ್ತಾರೋ RR number ಅಂತ ಕೊಡ್ತಾರೋ ಅದನ್ನು ಮಾಡ್ದಲೇ ಹಂಗೆ ನನಗೆ ಕೊಡು ನಾನೇ ಮಾಡ್ಕೊಡ್ತೀನಿ, ಈ ಕಳ್ಳ ಬಿಸ್ನೆಸ್ ಮಾಡ್ಕೊಂಡು ತಿರುಗ್ತಾರೆ. ಆವಾಗ ನಿಮಗೆ ಗೊತ್ತಾಗಕ್ಕೆ ಇಲ್ಲ, ಅಯ್ಯೋ ದೇವ್ರೆ, ನ್ಯಾಯ ನೀತಿಲಿ ಅಲ್ಲಿ ಆಫೀಸಿಗೆ ಹೋಗ್ಬಿಟ್ಟು ನ್ಯಾಯ ನೀತಿಲಿ ವರ್ಕ್ ಆರ್ಡರ್ ಮಾಡಿಸ್ಕೊಂಡು ನ್ಯಾಯ ನೀತಿಲಿ ಸಪ್ಲೈ ತಗೊಳಕ್ಕೆ ಒಂದು 20,000 ಖರ್ಚಾಗ್ಬೋದೇನೋ ಅಥವಾ ಇನ್ನೂ ಕಮ್ಮಿ ಆಗ್ಬೋದೇನೋ. ಅದ್ರ ಮೇಲ್ಗಡೆ ಕಂಬಗಳು ಎಷ್ಟು ಉದ್ದ ಹಾಕೋತೀರೋ ಅದೊಂದು ಅಡಿಷನಲ್ ಎಕ್ಸ್ಟ್ರಾ ಆಗುತ್ತೆ. ಹತ್ತದಲ್ಲೇ ಇತ್ತು ಅಂತ ಹೇಳಿದ್ರೆ 10,000ಕ್ಕೆ ಆಗೋಯ್ತದೇನೋ ನೋಡಿ, ಇನ್ನೂ ಕಮ್ಮಿಗಾಗುತ್ತೇನೋ. ಯಾಕಂದರೆ ಭಾಳನೇ ನಾಮಿನಲ್ಲೇ ಇರೋದದು, ಹಳ್ಳಿ ರೈತರನ್ನ ಲೂಟಿ ಮಾಡೋ ಥರ ಇಲ್ಲ ಅದು. ಆದರೆ ಈ ಲೈನ್ ಮನ್ಗಳು ನಿಮಗೆ ಸುಳ್ಳು ಸುಳ್ಳೇ ಹೇಳ್ತಾರೆ. ಆಮೇಲೆ ಅಲ್ಲಿ ಕೂತಿರ್ತಾರೆ ಆಫೀಸರ್ಗಳು, ಅವರು ನಿಮ್ಮ ಹತ್ರ ಲಂಚ ಕೇಳ್ತಾರೆ ಪೇಪರ್ ಮೇಲೆ ಸೈನ್ ಮಾಡೋಕ್ಕೆ.
ಹಾಗಾಗಿ ಎರಡೂ ಕಡೆಯಿಂದ ರೈತರಿಗೆ ಸರಿಯಾಗಿ ಮೋಸ ಮಾಡಿ ನಿಮ್ಮ ಆಸ್ತಿ ಗೀಸ್ತಿ ಎಲ್ಲ ಲೂಟಿ ಮಾಡ್ಕೊಂಡು ಹೋಗುವಂಥ ನಾಯಿ ಕೆಲಸ ಮಾಡ್ಕೋತಾರೆ. ಯಾವಾಗ ಈಗ ಒಂದು ಟ್ರಾನ್ಸ್ಫಾರ್ಮರ್ಗೆ ಒಂದು ಐದು ಐದು IP set run ಆಗೋದು, ಅದೇ ಈಗ ಸದ್ಯಕ್ಕೆ ನಂದಕ್ಕಿರತ್ತಂಗೇನೆ. ಅದಕ್ಕಿಂತ ಇನ್ನೊಂದು ಎಕ್ಸ್ಟ್ರಾ ಸೇರ್ಕೊಂಡ್ಬಿಡ್ತಾವ ಅಂತ ಹೇಳಿದ್ರೆ ಯಾರ ಕಡೆಗಿರ್ತಾರೋ ಉದ್ದದ ಡಿಸ್ಟೆನ್ಸಲ್ಲಿ ಇರ್ತಾರೋ ಅವರು ಮೋಟ್ರು ತಿಪ್ಪುರ್ಲಾಗ ಹೊಡೆದ್ರು ತಿರುಗೋದಿಲ್ಲ, ಆಯಿತಾ? ಎಲ್ಲ ಸರಿ ಇರುತ್ತೆ, ಆದರೆ ತಿರುಗೋದಿಲ್ಲ. ಆವಾಗ ಇವರು ಬಂದ್ಬಿಟ್ಟು ಈ ಕಳ್ಳ ಬಿಸ್ನೆಸ್ಸು ಮಾಡ್ಕೊಂಡು ಹೋಗ್ತಾರೆ. ಯಾರು? ಕಳ್ಳ ಎಲೆಕ್ಟ್ರಿಷಿಯನ್ಗಳು ಮತ್ತು ಕಳ್ಳ ಲೈನ್ಮನ್ಗಳು ಸೇರ್ಕೊಂಡು. ಒಂದೊಂದು ಸಲ ಲೈನ್ಮನ್ ಬರೋದೇ ಬೇಕಾಗಿಲ್ಲ, ಎಲೆಕ್ಟ್ರಿಷಿಯನ್ ಅಪ್ಪಗಳೇನೆ ಮಾಡೋಕೆ ಅನ್ಯಾಯ ನಾಯಿ ಕೆಲಸ ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ಎತ್ಕೊಳ್ಬೇಕು ಮೇಡಮ್, ಇಷ್ಟಾಗುತ್ತೆ ಮೇಡಮ್, ಅಷ್ಟಾಗುತ್ತೆ ಮೇಡಮ್. ಈ ಥರ ನನಗೆ ಎಷ್ಟು ಮೋಸ ಮಾಡಿಸ್ಕೊಂಡು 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 ಇವ್ರ ಹತ್ರ ನಾನು ಯಾವ ಲೆವೆಲಿಗೆ ಕಲ್ತ್ಕೊಂಡ್ಬಿಟ್ಟೆ ಇವ್ರ ಹತ್ರ ಬುದ್ಧಿ ಅಂದರೆ ಅಮ್ಮ ನೋಡಿ. ಈ ವಿಡಿಯೋ ಈಗ ಹಿಂದಗಡೆ ಪೋಸ್ಟ್ ಮಾಡಿದ್ದೀನಲ್ಲ ವಿಡಿಯೋ 19 ಸೆಕೆಂಡ ಏನದೆ, ಸಾರಿ ಮಿನಿಟ್ಸ್, 19 ನಿಮಿಷದ್ದು ನೋಡಿ. ಅದರೊಳಗಡೆ ನಾನು ಹೇಳ್ತೀನಿ, ಮೋಸ್ಟ್ಲಿ ಎಲ್ಲೋ ಈ ಚಾಟ್ರದ್ದು ಕಾಯಿಲ್ ಸುಟ್ಟೋಗಿರ್ಬೋದೇನೋ, ವೋಲ್ಟೇಜ್ ಸರಿಗಿದೆ ನೋಡ್ರಿ. ಇವರೇನೋ ಫೋನು ಗೀನು ಮಾಡಿ ಅಲ್ಲಿ ಬರ್ಬೇಕಾದ್ರೆ ಇದ್ರೊಳಗಡೆ ಮಾಡಿ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡಿರಿ ವೋಲ್ಟೇಜ್, ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡಿರಿ, ಹಿಂಗೆಲ್ಲ ಮಾಡೋಂಗಿಲ್ಲ. ಅವ್ರು ಎಷ್ಟಿರ್ತದೋ ವೋಲ್ಟೇಜಲ್ಲಿ ಅಷ್ಟೇ ವೋಲ್ಟೇಜಲ್ಲಿ ನನ್ನ ಮೋಟ್ರ್ ತಿರುಗಬೇಕು. ಅಂದರೆ ಆ ಟ್ರಾನ್ಸ್ಫಾರ್ಮರು ಕರೆಕ್ಟಾಗಿ ಕೆಲಸ ಮಾಡ್ತಿದ್ರೆ 5 ಜನಕ್ಕಿಂತ 6ನೇ ಜನಕ್ಕೆ ಫೀಡ್ ಮಾಡೋಕ್ಕೆ ಆಗಲ್ಲ. ಹಿಂದಗಡೆ ಯಾರೋ ಒಬ್ಬರ ಜೊತೆ ಒಬ್ರಿಗಲ್ಲಿದ್ರು ಇಬ್ಬರಿಗೆ ಕಳ್ಳ ಟ್ಯಾಪಿಂಗು ಮಾಡಿಕೊಟ್ಟಿರ್ತಾರೆ. ಯಾರು? ಲೈನ್ಮನ್ಗಳು. ಅವ್ರ ಹತ್ರ ಹೋಗಿ ದುಡ್ಡಿಸ್ಕೊಂಡಿರ್ತಾರೆ. ಮೋಟ್ರ್ ತಿರ್ಗಿಸೋವಾಗ್ಲೇ ಹೋಗ್ಬಿಟ್ಟು, ಅದೇ ಮೋಟ್ರು ಡ್ರಿಲ್ ಮಾಡ್ತಿರ್ತಾರಲ್ಲ ಹಳ್ಳಿ ಜನ, ಆವಾಗಲೇ ಹೋಗ್ಬಿಟ್ಟು ಅಲ್ಲಿಗೆ ಕೈ ಕಟ್ಕೊಂಡು ಸುಮ್ಮನೆ ನಿಂತ್ಕೊಬಿಟ್ರೆ ಸಾಕು. ಅವರು ಲಂಚ ಅವರು ಬಾಯ್ಬಿಟ್ಟು ಕೇಳೋದೇ ಬೇಡ, ಆಯಿತಾ? ನಿಂತ್ಕೊಬಿಟ್ರೆ ಸಾಕಷ್ಟೇ. ಇವ್ರ ಹತ್ರ ವ್ಯವಹಾರ ಮಾಡ್ಬೇಕು ಅವರು, ಬೇರೆ ಗತಿ ಇಲ್ಲ ನಿಮಗೆ. ಎಲ್ಲಿದೆ, ಎಲ್ಲುಂಟು ಬೇರೆ ಗತಿ? ವಿದ್ಯುತ್ ಶಕ್ತಿನ ಈ ಚಾಮುಂಡೇಶ್ವರಿ ಏನಿದೆಯೋ ನಮ್ಮ ಕಡೆ ಈ ಕಡೆಗೆ, ಅಲ್ಲೆಲ್ಲ ಮಂಗಳೂರಲ್ಲಿ ಮೆಸ್ಕಾಮ್ ಅಂತಾರೆ, ಬೆಂಗಳೂರಲ್ಲಿ ಬೆಸ್ಕಾಮ್ ಅಂತಾರೆ, ಹೀಗೆ ನಮ್ಮ ಕಡೆ ಚೆಸ್ಕಾಮ್ ಅಂತಾರೆ, ಆಯಿತಾ? ಈ ಇವರ ಕಡೆಯಿಂದ ನಮಗೆ ವಿದ್ಯುತ್ ಶಕ್ತಿ ಅವ್ರ ಕಡೆಯಿಂದಲೇ ಬಿಟ್ಟರೆ ಬೇರೆ ಯಾವುದೂ ಆಪ್ಷನ್ ಇಲ್ಲ. ಸೂರ್ಯ ಶಕ್ತಿಯಿಂದ ತಗೋಬೇಕು ಅಂದ್ರೆ ನೀವು ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡಬೇಕಾಗುತ್ತೆ.
ಅಷ್ಟೊಂದು ದುಡ್ಡು ರೈತರ ಹತ್ರ ಅವ್ರ ಜಮೀನು ಮಾರಿದ್ರೂ ಬರೋದಿಲ್ಲ ಅಂಥದ್ರಲ್ಲಿ ಪಾಪ ಅಷ್ಟು ಸಣ್ಣ ಪುಟ್ಟ ರೈತರಿಗೆಲ್ಲ ಇಷ್ಟು ಈಸಿಲಿ ಮೋಸ ಮಾಡ್ತಾರೆ. ನಿಮಗೆ ತಲೆ ಒಳಗಡೆ ಬುದ್ಧಿ ಇದ್ದರೆ, ನೀವು ಒಂದು ಸ್ವಲ್ಪ ಪಾಠ ಓದ್ಕೊಂಡಿದ್ರೆ ಅವ್ರು ಮಾಡ್ತಿರೋದು ಮೋಸ ಗೊತ್ತಾಗುತ್ತೆ. ಆ ಮೋಸಕ್ಕೆ ಹೆಂಗೆ ಬೀಳ್ತೀರಾ ಅಂತ ಅಂದ್ಬಿಟ್ಟು ಆ ವಿಡಿಯೋದಲ್ಲಿ ತೋರಿಸಿದ್ದೀನಿ. ದೊಡ್ಡದು ತೋರಿಸಿಲ್ಲ, ಅಂದರೆ ದೊಡ್ಡ ಮೋಟ್ರ್ ಸುಟ್ಟೋಗಿದೆ ಅಂತ ಹೇಳೋದು ಹಿಂಗೆಲ್ಲ ಅದು ತೋರಿಸಿಲ್ಲ. ಇದನ್ನೆಲ್ಲ ಮಾಡಿ ಮಾಡಿ ಬಿಟ್ಟಾಗಿದೆ ಅವರು ನನಗೆ ಮೋಸ. ಹಾಗಾಗಿ ನಾನು ಒಂದು ಸ್ವಲ್ಪ ಕಲ್ತ್ಕೊಂಡಿದ್ದೀನಿ. ಈಗ ಲೇಟೆಸ್ಟ್ ಏನಪ್ಪ ಅಂತ ಹೇಳಿದ್ರೆ, ಇದಕ್ಕಿಂತ ಪ್ರೀವಿಯಸ್ಲಿ ಬಂದಿದ್ದನೋ ಆ ವಿಡಿಯೋನು ಅಪ್ಲೋಡ್ ಮಾಡ್ತೀನಿ ನೋಡ್ಕೊಳ್ಳಿ. ಅವ ನಿಮ್ಮ ಸ್ಟಾರ್ಟರ್ ಸುಟ್ಟೋಗಿದೆ ಅಂತ ಹೇಳಿ ಹೋದ. ಆಮೇಲೆ ಈಗ ಜಸ್ಟ್ ಬಿಫೋರ್ this video ಯಾವುದು ಅಪ್ಲೋಡ್ ಮಾಡಿದ್ದೀನಿ ನಾನು, ಅದರಲ್ಲಿ ಇಬ್ಬರು ಲೈನ್ ಮನ್ಗಳು ಬಂದಿದ್ದರು. ಆ ಇಬ್ಬರು ಲೈನ್ ಮನ್ಗಳು ಗೆ ನಾನು ನೋಡಪ್ಪ ನಿಮ್ಮ ವೋಲ್ಟೇಜು ಏರ್ಸಿದ್ರೂ ಇದು ವರ್ಕ್ ಆಗ್ತಿಲ್ಲ ಅಂತ ಹೇಳೋದಕ್ಕೆ ನಾನು ಬಿಚ್ಚಿಬಿಟ್ಟು ಅದಕ್ಕೆ ಹೇಳ್ತಾರೆ ಸ್ಟಾರ್ಟರ್ ಸುಟ್ಟೋಗಿದೆ ಅಂತ ಹೇಳಿದ್ರಲ್ಲ, ಈಗ ಸ್ಟಾರ್ಟರ್ ಸರಿ ಐತಲ್ವ ಅಂತ ಪತ್ತೆ ಮಾಡ್ಬೇಕಲ್ಲ, ಅದಕ್ಕೆ ಸ್ಟಾರ್ಟರ್ ತೆಗೆದಾಕ್ಬಿಟ್ಟು ಅದನ್ನು ನನಗೆ ಅಂತ ಟೆಸ್ಟ್ ಚಾರ್ಜ್ ಮಾಡಿಸಿ, ಟೆಸ್ಟ್ ಚಾರ್ಜಿಂಗ್ ಅಂತ ಮಾಡ್ತಾರಲ್ಲ ಆ ಥರ ಮಾಡಿಸಿದ್ದದು ಲೈನು ರೆಗ್ಯುಲರು ಅಲ್ಲ. ಅದರಲ್ಲೂ ಎಲ್ಲ ನನ್ನಿಂದ ಒಂದು ಕಾಲು ಗಂಟೆ ಎಕ್ಸ್ಟ್ರಾ ಪವರ್ ಸಪ್ಲೈ ಅವರಿಗೆಲ್ಲ ಬರೋಕ್ಕೆ ವ್ಯವಸ್ಥೆ ಮಾಡೋದ್ರು ಈ ಕಡೆ ಇಬ್ಬರು ಲೈನ್. ಅದರಲ್ಲೂ ಕಡೆಗೆ ನನಗೇನು ನನ್ನ ಬೋರ್ವೆಲ್ಲಿಗೆ ಇವರು ಮತ್ತೆ ತಿರ್ಗಾ ಅದನ್ನೇ ಕಾಯಿಲ್ ಹೋಗಿದೆ. ನಾನೇ ಹೇಳಿದ್ದು, ಬೇಕಂತಲೇ ಹೇಳಿದೆ ಆಯಿತಾ, ನೋಡ್ರಿ ಇದು ಕಾಯಿಲ್ ಹೋಗಿರ್ಬೋದು ಮೋಸ್ಟ್ಲಿ, ಅದಕ್ಕೆ ಎಲ್ಲ ಮೇಕೆ ಎತ್ಕೋತಿಲ್ವನ ಅಂತ. ಅಲ್ಲ, ಈ ಕಳ್ಳರು ಟೆಸ್ಟ್ ಮಾಡಿದ್ದು ಬರೀ ವೋಲ್ಟೇಜನ್ನು. ನ್ಯಾಯ ನೀತಿಲಿ ಅವರು ಕರೆಂಟನ್ನು ಟೆಸ್ಟ್ ಮಾಡಿ ರಿಪೋರ್ಟ್ ಬರೆಯೋಕ್ಕೆ ಮೇಲ್ಗಡೆ ಇರೋ ಇಂಜಿನಿಯರ್ಗಳಿಗೆ, AEEಗಳಿಗೆ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗಳಿಗೆ, HSSಗಿಂತ ಚೀಫ್ ಇಂಜಿನಿಯರ್ಗಳಿಗೆ ರಿಪೋರ್ಟ್ ಕಳಿಸ್ಬೇಕಲ್ಲ. ನಾನು ಅವ್ರಿಗೆ ಮಾಡಿರೋದು ಕಂಪ್ಲೇಂಟು ಅಂತ ಮಾಡಿದ್ರು. ವೋಲ್ಟೇಜಿಂದು ತೋರಿಸ್ತೇ ಇಲ್ಲ ವಿಡಿಯೋಗೆ. ಒಳ್ಳೆ ಸಾರಿ, ಆ್ಯಂಪ್ಸ್ ಅಂತ ಆಗುತ್ತೆ, ಆ್ಯಂಪ್ಸ್ ಕರೆಂಟ್ ಎಷ್ಟು ಮಟ್ಟಿಗೆ ಬರಬೇಕು ಅಷ್ಟು ಮಟ್ಟಕ್ಕೆ ಬರ್ತಾ ಇದೆಯೋ ಇಲ್ವೋ ಅದನ್ನು ತೋರಿಸ್ಲೇ ಇಲ್ಲ ಅವರು. ಹಂಗಾದ್ರೆ ಖಾಲಿ ಹೋಗಿದ್ದು ಮೇಡಮ್, ನಿಮ್ಮ ಎಲೆಕ್ಟ್ರಿಷಿಯನ್ನ ಕರ್ಕೊಂಬಂದು ನೀವು ರಿಪೇರಿ ಮಾಡಿಸ್ಕೊಳ್ಳಿ ಅಂತ ಡೈಲಾಗ್ ಹೊಡೆದ್ರು ಹೊಡೆದು ಹೊಡೆದು ಹೋದ್ರು. ಸೇಮ್ ನೋಡ್ರಿ, ಎಲ್ಲ ಕಳ್ಳರು ಹೆಂಗೆ ಕೆಲಸ ಮಾಡ್ತಾರೋ ಅದನ್ನು ನಾನು ಕ್ಯಾಪ್ಚರ್ ಮಾಡಿದ್ದೀನಿ ಆ ವಿಡಿಯೋದಲ್ಲಿ. 19 ನಿಮಿಷದ್ದು ಎಷ್ಟು ಈಜಿಲಿ ಸಿಗಾಕೊಂಡ್ರು ನೋಡ್ರಿ ಗುಂಡಿಗೆ. ನಾನು ಒಂದು ಕೆಡ್ಡ ತೋಡಿದ್ದೆ ಇವರಿಗೆ, ರಪ್ಪನ ಬಿದ್ದರು ಅದು ಅವರಿಬ್ರು ಲೈನ್ ಮನ್ಗಳು.
ಏನೂ ಆಗಿಲ್ಲ, ಅದೇನೂ ಆಗಿಲ್ಲ. ವೋಲ್ಟೇಜು ಕಷ್ಟಪಟ್ಟು ಏರ್ಸಿದ್ರು ಅವ್ರಿಗೆಲ್ಲ ಇವರಿಗೆಲ್ಲ ಫೋನ್ ಮಾಡಿ, ಫೀಡಿಂಗ್ ಸೆಂಟರ್ ಇರುತ್ತಲ್ಲ KPTCLದು, ಅಲ್ಲಿಗೆ ಅಂದ್ರೂ ಕರೆಂಟು ಸಫಿಷಿಯೆಂಟ್ ಇಲ್ದೇ ಮೋಟ್ರ್ ರನ್ ಆಗಲಿಲ್ಲ ಹೊರತು ಕಾಯಿಲು ಹೋಗಿಲ್ಲ, ಪಾಯಿಲು ಹೋಗಿಲ್ಲ. ಇದೇ ಥರ ಇವನು ಎಷ್ಟೊಂದು ಸಲ ಮಾಡಿದ್ದಾನೆ ಸುಕೇಶ್ ಅನ್ನೋನು ನನಗೆ, ನೋಡ್ರಿ ಮೇಡಮ್ ಈ ಕಾಯಿಲಾಗಿದೆ, ಇದು ಬಿಚ್ಚ ಕಡಿ ಆಯ್ತಾನೆ. ಆಮೇಲೆ ಫೈನಲಿ ನಾನು 1 2 ತಿಂಗಳು 3 ತಿಂಗಳು 4 ತಿಂಗಳು ಹಿಂಗೆ ನಂಗೆ ಕಾಟ ಕೊಟ್ಟು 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 ಆದಮೇಲೆ ಆಮೇಲೆ ಹೆಂಗೋ ಮಾಡಿ ಅದನ್ನು ಮೋಟ್ರ್ ರನ್ ಆಗೋ ಥರ ಮಾಡ್ತಾನೆ. ಯಾಕಂದರೆ ದೊಡ್ಡವ್ರದ್ದು ಆರ್ಡರ್ ಇರುತ್ತೆ. ಹಿಂಗೇನೆ ಪ್ರೀವಿಯಸ್ಲಿನೂ ಮಾಡಿದರು. ಎಡಬಲಿ ಕಡರ್ ಸೋಮಶೇಖರ ಅದು ಯಾರು ಕೆಲಸ ಮಾಡ್ತಿದ್ದಾರೆ, ಎಡಬಲಿ ಬದಲು ಅವರು ಬಂದಿದ್ರಲ್ಲ, ಅವರು ಆವಾಗಲೂ ಯಾವ ಕಾಯಿಲು ಹೋಗಿರಲಿಲ್ಲ, ಮೋಟ್ರ್ ತಿರುಗಿಸಿ ಹೋದರು. ಈಗಲೂ ಅಷ್ಟೇ, ಇವರು ನಾನೇ ಕೈಯಲ್ಲಿ ಲಿಫ್ಟ್ ಮಾಡಿದ್ದಕ್ಕೆ ಅದನ್ನು ತಿರುಗ್ತು ಮೋಟ್ರ್ ಸುಟ್ಟಾಗಿಲ್ಲ. ಸೊ ಏನಾರು ಒಂದು ಹೇಳ್ಬೇಕಲ್ಲ, ಅದಕ್ಕೆ ಮೋಸ್ಟ್ಲಿ ಕಾಯಿಲೋಗಿರ್ಬೇಕು. ನಾನು ಹೇಳಿದ ತಕ್ಷಣ ಅವ್ರು ಹೇಳ್ಬೇಕಾಗಿತ್ತು, ಇಲ್ಲ ಮೇಡಮ್ ತಡೀರಿ, ಆ್ಯಂಪ್ಸ್ ಎಷ್ಟಿದೆ ಚೆಕ್ ಮಾಡ್ತೀವಿ ಅಂತೇಳಿ ಆ್ಯಂಪ್ಸ್ ಚೆಕ್ ಮಾಡಿಬಿಟ್ಟು ನಮ್ಮ ಕಡೆಯಿಂದ ಕರೆಂಟ್ ಒಂದು ಸ್ವಲ್ಪ ಕಮ್ಮಿ ಇದೆ, ಹಾಗಾಗಿ ಇದು ಲಿಫ್ಟ್ ಆಯ್ತಲ್ಲ ಸ್ಟಾರ್ಟರು ಅಂತ ಹೇಳಬೇಕಾಗಿತ್ತು. ನ್ಯಾಯ ನೀತಿಲಿರೋ ಲೈನ್ಮನ್ಗಳಾಗಿದ್ದಿದ್ರೆ, ಮನುಷ್ಯರಾಗಿದ್ದಿದ್ರೆ ಅವರು ಮಾಡಲಿಲ್ಲ ನಾಯಿ ಕೆಲಸ. ನಾನು ಒಂದು ಹಾಕಿದೆ ನೋಡಿರಿ ಅವ್ರಿಗೆ ಕೆಡ್ಡ ಬಿದುರಪ್ಪನೆ ಗುಂಡಿಗೆ. ಅವ್ರು ಹೇಳಿದ್ರು ನಿಮ್ಮ ಕಡೆಯಿಂದ ಎಲೆಕ್ಟ್ರಿಷಿಯನ್ ಕರ್ಸ್ಕೊಂಡ್ಬಿಟ್ಟು ಕಾಯಿಲ್ ರಿಪ್ಲೇಸ್ ಮಾಡಿಸ್ಕೊಂಡು ಮೋಟ್ರ್ ಆನ್ ಮಾಡ್ಕೊಳ್ಳಿ, ನಮ್ಮ ಕಡೆಯಿಂದ ಎಲ್ಲ ಸರಿ ಮಾಡಿದ್ದೀವಿ ನಾವು ಅಂತ. ಈಗ ಹೇಳಿ ಇವರಿಗೆ ಯಾವ ಥರದಲ್ಲಿ ಪನಿಷ್ಮೆಂಟ್ ಕೊಡಬೇಕು? ಆ ವಿಡಿಯೋನ ತಪ್ಪದೆ ಊರ ಮೇಲ್ಗಡೆ ನಾನು ಮಾಡಿರೋ, ಇಲ್ಲಿ ತನಕ ಮಾಡಿರೋ ಎಲ್ಲ ವಿಡಿಯೋಗಳನ್ನು ನೋಡಿ. ಇವರು ಮಾಡಿಕೊಟ್ಟಿರೋದು ಇಲ್ಲೀಗಲಿ ಟ್ಯಾಪ್ ಮಾಡಿದ್ರು, ಮಾಡಿಕೊಟ್ಟಿರೋದು ರೈತರಿಗೆ ಅದು. ಆಮೇಲೆ ಅದನ್ನ ಗೊತ್ತಿದ್ರು ಗೊತ್ತಿದ್ರು ತಲೆ ಮೇಲೆ ರೋಡ್ ಮೇಲೆ ಇದೆ, ಗೊತ್ತಿದ್ರು ಗೊತ್ತಿದ್ರು ಹಾಗೆ ಬಿಡೋದು. ಆಮೇಲೆ ಅಕ್ರಮ ಸಕ್ರಮ ಮಾಡಿಕೊಡೋದು, ಇದು ಅವ್ರದ್ದು ರೆಗ್ಯುಲರ್ ಬಿಸ್ನೆಸ್ ನಡೀತಾ ಇತ್ತು. ಆ ರೆಗ್ಯುಲರ್ ಬಿಸ್ನೆಸ್ಗೆ ಸಿದ್ದರಾಮಯ್ಯ ಮತ್ತು DK Shivakumar government ಕಡೆಯಿಂದ ಅಕ್ರಮ ಸಕ್ರಮ ಕ್ಯಾನ್ಸಲ್ ಮಾಡಿಬಿಟ್ಟಿದ್ರು. ಇವಾಗ ಮಾಡಿದ್ದಾರೆ ಗೌರ್ಮೆಂಟ್ ಕಡೆಯಿಂದ. ಅಂದ್ರು ಇವರು ಅಕ್ರಮ ಸಕ್ರಮನ ಎಕ್ಸಿಕ್ಯೂಟ್ ಮಾಡ್ಕೊಂಡು ಹೋಗ್ತಾವ್ರೆ ನೋಡ್ರಿ. ಅದು ಯಾವತ್ತು 12ನೇ ತಾರೀಕು ನಾನು ಯಾವತ್ತು ಹೋಗಿದ್ದೆ ಕೋರ್ಟಿಗೆ, ಅವತ್ತು ಇದೇ ನಾಯಿ ಕೆಲಸ ಮಾಡ್ಕೊಂಡು ಕೂತ್ಕೊಂಡು ಸಿಕ್ಕಾಕೊಂಡಿದ್ದಾರೆ. ಅದ್ರದ್ದು ವಿಡಿಯೋ ಇದೆ ನೋಡ್ಕೊಳ್ಳಿ. ಆ ಸುಕೇಶ ಅನ್ನೋ ಲೈನ್ ಮನ್ ಹೆಂಗೆ ಕಾಣ್ತಾನೆ ಅಂತ ನೋಡ್ಕೊಳ್ಳಿ. ಅವರು ಅವ್ನು ಕೊಟ್ಟ ರೀಸನ್ ಏನು ಅಂತ ಕೇಳ್ಕೊಳ್ಳಿ. RR ಆಗಿದೆ ನಂಬರ್ ಅಂತ ಹೇಳ್ತಾರೆ.
ಅದು ಮಾಡಂಗಿಲ್ಲ ಅಂತ ಅಂದ್ಬಿಟ್ಟು DK Shivakumar ಮತ್ತು ಶಿವರಾಮ ಇವ್ರು ಹೇಳಿದ್ಮೇಲೆ ಹೆಂಗೆ ಮಾಡಿದ್ರೆ? ನಂಬರ್ ಮಾಡಿ ಕೊಟ್ಟ AW ಜಾಗದಲ್ಲಿ ಕೂತಿರೋ ಸೋಮಶೇಖರ ಅವರು ಹೆಂಗೆ ಮಾಡಿದ್ರು ನಂಬರು, RR number ಮಾಡೋಂಗಿಲ್ಲ ಅಂತ ಹೇಳಿದ್ರಲ್ಲ ಗೌರ್ಮೆಂಟ್ ಕಡೆಯಿಂದ. ಹಿಂಗೆ ನಡೆಯೋದು. ಅವ್ರು ಮಾಡ್ತಿರೋದು ಪೊಲಿಟಿಕ್ಸ್ ಅಂತಲೇ ಇಟ್ಕೊಳ್ಳೋಣ. ಆದರೆ ಗವರ್ಮೆಂಟ್ ಮಾಡಿರೋ ರೂಲ್ಸ್ನ ಇವರಿಬ್ಬರು ಅವನು ವೈಲೇಟ್ ಮಾಡ್ತಾ ಇದ್ದಾರೆ. ಇವರೆಲ್ಲರೂ AW ಆಫೀಸಿಂದ ಎಲ್ಲರೂ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಪ್ರೂವ್ ಆಗೋಯ್ತು. ರೈತರಿಗೆ ಹೆಂಗೆ ಹೆಂಗೆ ಮೋಸ ಮಾಡ್ತಾರೆ ಅಂತ ನನ್ನ ಹಿಂದಗಡೆ ವಿಡಿಯೋದಲ್ಲಿ ಇಬ್ಬರು ಲೈನ್ಗಳು ಏನು ಬಂದಿದ್ದಾರೋ ಅವರಿಬ್ಬರು ಕೊಟ್ಟು ಹೋದ ಡಿಸಿಷನ್ ಏನಿದೆಯಲ್ಲ, ರಿಪೋರ್ಟ್ ಬರಿತೀವಿ ಅಂತ, ಅದನ್ನು ಪೂರ್ತಿ ನೋಡಿದ್ರೆ ನಿಮಗೆ ಗೊತ್ತಾಗೋಗುತ್ತೆ ಇವರು ಮೋಸ ಹೆಂಗೆ ಮಾಡ್ತಾರೆ. ರೆಡಿಯಾಗಿ ಇಂಥವ್ರನ್ನೆಲ್ಲ ನೋಡಿ ನೋಡಿ ಯಾರೊಬ್ರು ಹೇಳ್ತಾ ಇದ್ರು ಜನ. ಅದು ಯಾವುದೋ ಒಂದು ಹಳ್ಳಿ ಜನಗಳನ್ನ ಹಳ್ಳಿಯಲ್ಲಿ ಇವರೇ ಅವರೇ ಸ್ವಂತ ಟ್ರಾನ್ಸ್ಫಾರ್ಮರ್ ಹಾಕೊಂಬಿಟ್ಟು ಯಾರು ಇಂಥ ಕಳ್ಳ ಲೈನ್ಮನ್ಗಳನ್ನ ಅವರು ಊರಿಗೆ ಸೇರ್ಸಕ್ಕಿಲ್ವಂತೆ. ಕಂಬದಿಂದ ಇದು ತಗೊಂಡು ಟ್ಯಾಪ್ ಮಾಡಿಸ್ಕೊಂಡಾದ್ಮೇಲೆ ಅವರು ಊರಿಗೆ ಸೇರ್ಸೋದಿಲ್ವಂತೆ, ಕಲ್ಲು ಹೊಡೆದು ಓಡಿಸ್ತಾರಂತೆ ಕಳ್ಳ ಲೈನ್ಮನ್ಗಳು. ಇನ್ನು ನಾವು ಹೆಂಗೆ ಹಂಗೆ ಮಾಡೋಣ ಅಂದರೆ ನಮ್ಗೆ ಆ ಥರ ಗ್ರೂಪ್ ಇಲ್ವಲ್ಲ. ನನ್ನ ಸುತ್ತಲಿರೋರೆಲ್ಲ ಟ್ಯಾಪ್ ಮಾಡಿ ಟ್ಯಾಪ್ ಮಾಡಿ ಟ್ಯಾಪ್ ಮಾಡಿ ನನ್ನ ಜೀವನ ನರಕ ಮಾಡೋರೆ 15-20 ವರ್ಷದಿಂದ. ನನಗೆ ಯಾರ ಜೊತೆನೂ ಆ ಥರ ವ್ಯವಹಾರ ಮಾಡೋಕ್ಕಾಗಲ್ಲ, ಇವರೇ ಬಂದು ಮಾಡಬೇಕು. ನಮಗೊಂದು ಒಂದು ಹನಿ ನೀರಿಲ್ದಲೆ ನನ್ನ ಗಿಡಗಳೆಲ್ಲ ಒಣಗೋಗಿ ಹುಲ್ಲು ಬೆಳೆಯೋಕ್ಕಾಗ್ದಲೆ ಆಟೋಮ್ಯಾಟಿಕಲಿ ಬೆಳೆಯೋ, ನಾನೇನು ಹಾಕದೇ ಬೇಡ, ಏನು ಉಳದೇ ಬೇಡ, ಅಂಥದ್ದೇ ಸ್ವಂತ ಎಷ್ಟು ಬೆಳೆಯುತ್ತೋ ನನ್ನ ಜಮೀನಲ್ಲಿ ಹುಲ್ಲು ಅಷ್ಟೇ ಸಾಕು ನನಗೂ ನನ್ನ ಎಮ್ಮೆಗಳಿಗೂ ಸರ್ವೈವ್ ಆಗೋಕ್ಕೆ. ಅದನ್ನೂ ಬರ್ದಂಗೆ ಮಾಡಿದ್ದಾರೆ ಕೆಟ್ಟ ಬೇಸಿಗೆ. ಇದು ರೆಗ್ಯುಲರ್ ನಡ್ಕಂಡೇ ಬಂದಿದೆ ಅವಿರತ ಅವಿರತ 2008ರಿಂದ. ಅವೆಲ್ಲ ವಿಡಿಯೋಗಳು ಹಳೆಯ 2008ರದ್ದು ಹಾಕಿದ್ದೀನಿ ನೋಡಿ. ಯಾರ್ಯಾರೆಲ್ಲ ಹೆಂಗೆ ಎಷ್ಟೆಷ್ಟು ಕರಪ್ಟ್ ಆಕ್ಟಿವಿಟಿಗಳಲ್ಲಿ ಹೆಂಗೆ ಇನ್ವಾಲ್ವ್ ಆಗ್ತಾರೆ ಅಂತ ನಿಮಗೆ ಗೊತ್ತಾಗೋದು. ಬುದ್ಧಿವಂತರಾಗಿ ಇನ್ನಾರು ಹಾಗೆ ಈ ವಿಡಿಯೋದಲ್ಲಿ ಏನು ಹೇಳ್ತಿದ್ದೀನಲ್ಲ ಇದು ಮತ್ತೆ ಹಿಂದಗಡೆ ಇರೋದು ಕತೆಗಳು, ಅವ್ರು ಸಿಕ್ಕಾಕೊಂಡಿರೋದು ನನ್ನ ಕೈಲಿ. ಇದನ್ನೆಲ್ಲರನ್ನೂ ಹಚ್ಚಿ ಇದು ಯಾರು ಯಾವ ಇದ್ರದ್ದು ನ್ಯಾಯಾಧೀಶರುಗಳಿರ್ತಾರಲ್ಲ ಅವರಿಗೆಲ್ಲ ಗೊತ್ತಾಗಬೇಕು. ಇನ್ನು ನ್ಯಾಯಾಧೀಶರುಗಳಿಗೆ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಬರಕಿಲ್ಲ ಕಣ್ರಪ್ಪ. ಈ ಕಳ್ಳರು ಕೊಡೋ ರಿಪೋರ್ಟ್ ಇರ್ತದಲ್ಲ ಅದ್ರ ಮೇಲೆ ಡಿಪೆಂಡ್ ಆಗತ್ತಾರ ಅವರು. ಹಾಗಾಗಿ ನಿಮ್ಗೆ ಆಪೋಸಿಟೇ ಬರ್ತದೆ ಜಡ್ಜ್ಮೆಂಟ್. ಅದಕ್ಕೆ ಅವ್ರಿಗೆ ಹೇಳ್ಬೇಕು ಅಂತ ಹೇಳಿದ್ರೆ ಹಿಂಗೆ ಮಾಡಿ ತೋರಿಸ್ಬೇಕು ಅವ್ರಿಗೆ, ನೋಡಿ ಕಳ್ಳರು ಬಿದ್ದವ್ರು ಇಲ್ಲಿ ವಿಡಿಯೋದಲ್ಲಿ ಅಂತ.
ಅದಕ್ಕೆ ಮಾಡಿದಂಗೆ ನಾನು. ಅವ್ರಿಗೆ ಗೊತ್ತೇ ಆಗಲಿಲ್ಲ. ಹೆಚ್ಚು ಕಮಣಿಗಳು ಒಳಗೆ ಬಿದ್ದವೆ, ಅವಕ್ಕಿನ್ನೂ ಗೊತ್ತಾಗಿಲ್ಲ. ಈ ವಿಡಿಯೋ ನೋಡಿದ್ಮೇಲೆ ಗೊತ್ತಾಯ್ತು. ಕರೆಂಟ್ಲಿ ಈಗ ಅಪ್ಲೋಡ್ ರೆಕಾರ್ಡ್ ಮಾಡ್ತಿದ್ದೀನಲ್ಲ, ಇದನ್ನ ನೋಡಿದ್ಮೇಲೆ ಗೊತ್ತಾಗ ಅಯ್ಯೋ ದೇವರೇ ಬಿದ್ದು ಬಂದು ಬಲ ಗುಂಡಿಗೆ ಅಂತ ಬಿದ್ದಾಗಿದೆ ಅವರು. ಇನ್ನು ಸಿಗಾಕೊಳಕ್ಕೆ ತಾವು ತಪ್ಪಿಸ್ಕೊಳಕ್ಕಾಗೋದಿಲ್ಲ, ಆಗೋದಿಲ್ಲ. ಏನು ಅದಕ್ಕೆ ಕೊಡ್ತಾರೋ ಜಸ್ಟಿಫಿಕೇಶನ್ ನೋಡೋಣ ನೋಡೋಣ ಏನು ಕೊಡ್ತಾರೋ. ಕೋರ್ಟಿಗೆ ತೊಗೊಂಡೋಗಿ ಪ್ರೊಡ್ಯೂಸ್ ಮಾಡ್ತೀನಿ ಅದು ವಿಡಿಯೋನ. ಇದನ್ನೇ ಮಾಡ್ಕೊಂಬಂದವ್ರು ನೋಡ್ಕೊಳ್ಳಿ ಅಂತ.